ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾವು ಇವಾಗ ಗ್ರಾಮ ಪಂಚಾಯತಿ ಕಾರ್ಯಾಲಯ ಹನಸಿ ಮುಂದೆ ಇದ್ದೀವಿ ವೀಕ್ಷಕರೇ. ವಿಜಯನಗರ ಜಿಲ್ಲೆಯಲ್ಲಿ ಬರುವಂತಹ ಹನಸಿ ಗ್ರಾಮದಲ್ಲಿ ಮಹಿಳೆಯರ ಗೋಳು ಕೇಳೋರು ಯಾರು ಅನ್ನೋ ಪರಿಸ್ಥಿತಿ ಬಂದಿದೆ. ಮಹಿಳೆಯರ ಪಾಡು ಶೌಚಾಲಯ ಇಲ್ಲದೆ ಇಲ್ಲಿ ಮಹಿಳೆಯರು ಪರದಾಡುವಂತ ಪರಿಸ್ಥಿತಿ ಆಗಿದೆ ವೀಕ್ಷಕರೇ. ನಾವು ಇವಾಗ ಹನಸಿ ಗ್ರಾಮದಲ್ಲಿದ್ದೀವಿ. ಅಲ್ಲಿರುವಂತಹ ಮಹಿಳೆಯರು ನಮ್ಮೊಂದಿಗೆ ಮಾತಾಡಿದ್ರು. ಹಾಗೇನೆ ಗ್ರಾಮ ಪಂಚಾಯಿತಿಯ ಯಾವ ಒಬ್ಬ ಅಧಿಕಾರಿನೂ ಅಲ್ಲಿರ್ಲಿಲ್ಲ. ಎಂಥ ದುರಂತ ನೋಡಿ. ಜಿಲ್ಲಾಧಿಕಾರಿಗಳು ಈ ಕೂಡಲೇ ಇಲ್ಲಿ ಗಮನ ಹರಿಸ್ಬೇಕು ಅಂತ ಹೇಳಿ ಮನವಿ ಮಾಡಿದ್ರು. ಈ ಮಹಿಳೆಯರ ಗೋಳು ಕೇಳೋರು ಯಾರು ಅನ್ನೋ ಪರಿಸ್ಥಿತಿ ಬಂದಿದೆ. ಒಂದು ಶೌಚಾಲಯ ಇಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಏನ್ ಹೇಳ್ಬೇಕು ಅರ್ಥ ಆಗ್ತಾ ಇಲ್ಲ. ಈ ರೀತಿಯಾದಂತಹ ಒಂದು ದುಃಖಕರವಾದಂತ ಸನ್ನಿವೇಶ ಗ್ರಾಮೀಣ ಭಾಗದ ಮಹಿಳೆಯರಲ್ಲಿ ಕಂಡು ಬರ್ತಾ ಇದೆ ವೀಕ್ಷಕರೇ.
ಇಲ್ಲಮ್ಮ, ಸಾಕು ಬಿಡ್ರಿ, ನಮಗೆ ನಾವು ಮಾಡ್ಕೊತೀವಿ ಬಿಡ್ರಿ. ನಿಮ್ಗೆ ಕೆಲಸ ಆದ್ರೆ ಆತಿಲ್ಲ.
ಇದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಒಂದು ಹನಸಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಒಂದು ವಿಪರ್ಯಾಸ ನೋಡಿ. ಈಗ ಮಹಿಳೆಯರೆಲ್ಲ ಸೇರಿ ಗ್ರಾಮ ಪಂಚಾಯತಿಗೆ ಬೀಗ ಹಾಕ್ತಾ ಇದ್ದಾರೆ ಅಲ್ಲಿ. ಹಾಗೇನೆ ಯಾವೊಬ್ಬ ಅಧಿಕಾರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಯಾರು ಇಲ್ಲದೆ ಇರತಕ್ಕಂಥದ್ದು ಒಂದು ಇಲ್ಲಿ ದುರಂತವೇ ಸರಿ ವೀಕ್ಷಕರೇ. ಅಲ್ಲಿ ಮಹಿಳೆಯರೆಲ್ಲ ಬೀಗ ಹಾಕ್ತಾ ಇದ್ದಾರೆ. ಬನ್ನಿ ಈಗ ಈ ಒಂದು ಅವರು ಏನ್ ಹೇಳಿದಾರೆ, ಅಲ್ಲಿ ಏನು ಅವ್ರು ಮಾತಾಡಿದ್ರು, ಮಹಿಳೆಯರು ಯಾಕೆ ಇಷ್ಟೊಂದು ತೊಂದರೆ ಆಗಿದೆ ಅಲ್ಲಿ ಮಹಿಳೆಯರಿಗೆ, ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ ವೀಕ್ಷಕರೇ.
ಸರಿ.
ಇಲ್ಲಿ ಎರಡು ಎರಡು ಹತ್ರ ತೆಗೆದಿರಾ? ಈ ಸುತ್ತಮುತ್ತಲ ಮನೆಗಳಿಗೆಲ್ಲ ಇದೆ.
ಪಂಚಾಯತಿ ಬೀಗ ಅಂತೂ ತೆಗಿಯಲ್ಲ. ಅವ್ರು ಬಂದ್ ಶೌಚಾಲಯ ಮಾಡ್ಕೊಡೋವರೆಗೂ ನಾವು ಬೀಗ ಅಂತೂ ತೆಗಿಯಲ್ಲ.
ಅವ್ರು ನಮಗೆಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು, ನಾವು ಅವಾಗ ಬೀಗ ತೆಗಿತೀವಿ.
ಅದ ಬರೇ ಹಂಗ ಮಾಡ್ಕೊಡ್ತೀವಿ
ಈ
ಅಲ್ಲಿವರೆಗೂ ನಾವು ಬೀಗ ತೆಗಿಯಲ್ಲ.
ಅಂದ್ರೆ ಕೇಳಲ್ಲ.
ಶಾಸಕರ ಗಮನಕ್ಕೆ ಹಾಕಿದ್ದೀವಿ. ಅವತ್ತು ಶಾಸಕರು ಭೇಟಿಯಾದಾಗ ಶಾಸಕರು ಏನಂತ ಹೇಳಿದ್ರು ನಿಮಗೆ ಅವತ್ತು?
ಅವತ್ ಮಾಡ್ಕೊಡ್ತೀವಿ ಬರ್ತೀವಿ ಅಂತ ಹೇಳಿದ್ರಂತೆ ಸರ್. ನಾನ್ ಹೋಗಿದ್ದಿಲ್ಲ ಅವತ್ತು.
ಸರ್, ಅವರು ಬರ್ತೀವಿ ನಾವು ಅಂತ ಹೇಳ್ಕೊಡ್ತೀವಿ.
ನಮ್ಮಮ್ಮ ಅವರೆಲ್ಲರೂ ಹೋಗಿದ್ರು, ಇಡೀ ಇವ್ರೆಲ್ಲರೂ ಹೋಗಿದ್ರು, ಇಲ್ಲಿರೋರೆಲ್ಲರೂ ಹೋಗಿದ್ದಾರೆ. ಆದ್ರೂ ಬಂದ್ ಮಾಡ್ಕೊಡ್ತೀವಿ ಅಂತ ಹೇಳಿ ತಲೆ ಮೇಲೆ ಆಣೆ ಮಾಡಿ ಹೇಳಿದಾರಂತೆ. ಅವ್ರು ಬಂದಿಲ್ಲ, ಇನ್ನು ಎಂಟು ದಿನ ಆಯ್ತು ಬಂದಿಲ್ಲ.
ಅಂದ್ರೆ ಅವರು ನಿಮ್ಮ ಸಮಸ್ಯೆಗೆ ಇನ್ನ ಸ್ಪಂದಿಸಿಲ್ಲ, ಇದು ಇದುವರೆಗೂ ಸ್ಪಂದಿಸಿಲ್ಲ ಯಾವುದೇ ಕಾರಣಕ್ಕೂ.
ಅವ್ರು ಸ್ಪಂದಿಸಿಲ್ಲ ಸರ್.
ನಿಮ್ಮ ಹೆಸರು
ಕೈ ತಕ.
ಹಾಕದ್ನ ಬೇಷ್ ಕ್ಲೀನಾಗಿ ಹಾಕಮ್ಮ, ಬಲಗೈಲಿಂದ ಹಾಕಮ್ಮ.
ಬೀಗ ಹಾಕಮ್ಮ. ನೀ ಕೈ ಬಿಡಮ್ಮ.
ಅವ್ರು
ಬೇಗ ತೋರಿಸಿತ್ತು.
ಅವ್ರಿಗೆ ಹಾಕಿಸಿ, ಅವ್ರು ಯಾರು ಸುಮ್ಮನೆ ಹಾಕಿ ಅವ್ರ ಕೈ ಯಾರು ಎಲ್ಲಾರು.
ಎಲ್ಲರೂ
ಅವ್ರ ಇರಕಾಯ್ತಿಲ್ಲ ಇವ್ರು.
ಎಲ್ಲರೂ ಹೋಗ್ಬಿಡ್ತಾರ. ಅಧ್ಯಕ್ಷರಿಲ್ಲ, ಪಿ ಡಿ ಇಲ್ಲ, ಸೆಕ್ರೆಟರಿ ಇಲ್ಲ, ಬಿಲ್ ಕಲೆಕ್ಟರ್ ಇಲ್ಲ.
ಇರ್ಬೇಕಾಯ್ತು ಯಾರನ್ನ ಎಲ್ಲ ಇದ್ರ ಮರ್ಯಾದೆ ಗೊತ್ತವ್ರು.
ಎಲ್ಲರೂ ಹೋಗ್ಬಿಟ್ಟಾರ? ಹಾಂ ಹಾಂ ಹಾಂ.
ಹಾ, ಅದಕ್ಕೆ ನಾವು ಬೀಗ ಹಾಕಿರೋದು ಎಲ್ಲರೂ ಬರ್ಲಿ. ಹಾ, ನೋಡ್ರಿ, ಒಬ್ರನ್ನ ಅದಾರೇನು ಯಾರು? ಶೌಚಾಲಯ ಬೇಕು.
ಪಂಚಾಯತಿ ವತಿಯಿಂದ ಶೌಚಾಲಯ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗಳ ವಿರುದ್ಧ.
ಬೇಕೇ ಬೇಕು.
ಈಗ
ತೆಗೀರಿ ತೆಗೆದು ತೆಗೆದ್ರೆ ಸರ್.
ಹೆಂಗ ಇದು ಮಾಡ್ತಾರೆ ಅಂತಂದು ಇನ್ನು ಅಧ್ಯಕ್ಷರು ಬಂದಿದ್ದಿಲ್ಲ ಸರ್. ಬಂದ್ರು ಅವರು. ಬಂದಮೇಲೆ ಮೊಮ್ಮಕ್ಕಳು ಅವರೆಲ್ಲರೂ ಸೇರ್ಕೊಂಡು ಬಾಡಿ ಎಲ್ಲ ಆರಿ ತಗೊಂಡು ಒಂದು ಸೈಡು ತಿಳ್ದಾರ ಸರ್. ಅಲ್ಲಿ ಹೋಗನ್ರಿ ಇವಾಗ ತಿಳ್ದಾರ ಅವರು. ಗುಂಡಿ ತೋಡಿದ್ದೆಲ್ಲ ಮುಚ್ಚಾಕ್ಯಾರ ಸರ್ ಅವರು. ಮುಚ್ಚಾಕ್ಯಾರ. ಆಮೇಲೆ ಇದೆಲ್ಲ ಮಾಡಬೇಡ್ರಮ್ಮ, ಶಾಂಕ್ಷನ್ ಆಗೈತಿ, ಹೆಣ್ಮಕ್ಳಿಗೆ ಹೋಗಕ್ಕೆ ಎಲ್ಲಿ ಮರದಿಲ್ಲ, ನೀವಾದರೂ ಓದಿರೇನು, ನಿಮ್ಮ ಮನೆ ಮಕ್ಕಳನ್ನಾದ್ರೂ ಕಳ್ಸಿರೇನು, ಹೆಂಗೆ ಇದು ನಡ ಸೆಂಟ್ರಿಗೆ ಹೆಂಗೆ ಯಾರಿಗೂನು ಸ್ಮೆಲ್ ಬರ್ದಂಗೆ ಒಂದು ಮಾಡಿಕೊಡ್ತೀವಿ ಅಂತ ಹೇಳ್ಯಾರ ಸರ್ ಇವರು. ಎಲ್ಲ ಸಿಸ್ಟಮ್ ಮಾಡಿಕೊಡ್ತೀವಿ ಅಂತ.
ಅದೇ.
ಯಾವುದೋ ಒಂದಾಗಲಿ ಒಂದು ನಾಲ್ಕು ರೂಮ್ ಆಗಲಿ ಕಟ್ಸ್ಕೊಡ್ರಿ ಸರ್. ಈ ಸಿಟಿಯಲ್ಲಿ ಒಬ್ಬರಿಂದ ಒಬ್ರು ಹೋಗ್ತಾರಲ್ಲ, ಆ ಥರ ಹೋಗಿ ಬರ್ತಾರೆ ಅಂತ ಹೇಳಿ ಅದು ಶಾಂಕ್ಷನ್ ಮಾಡಿಸಿದ್ರೆ ನಮ್ಮದು ಜಾಗ ಇದು.
ಹ್ಞೂ
ನೀವು ಹೆಂಗೆ ಬರ್ತೀರಿ ಇಲ್ಲಿ, ನಮ್ದು ಇದು ಜಾಗ.
ಹ್ಞೂ.
ಅದಕ್ಕೆ ಹಿಂಗಾಗಿ ಅವರು ಮೊಮ್ಮಕ್ಕಳು ಅವರೆಲ್ಲರೂ ಬಂದು ಹೆಣ್ಮಕ್ಳೆಲ್ಲ ದೂಕಾಡಿ ಮಾಂಗಲ್ಯ ಕೈ ಹಾಕಿ ಅವರು ನೀವು ನ್ಯಾಯ ಮಾಡಬೇಡ್ರಿ, ಕಟ್ಟಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಅಧ್ಯಕ್ಷರು ಬಂದಿದ್ದಕ್ಕೆ ಅವರು ಮೊಮ್ಮಕ್ಕಳನ್ನೆಲ್ಲ ಬಿಟ್ಟು ಅಧ್ಯಕ್ಷರದ್ದು ಎದೆ ಮ್ಯಾಗ ಅಂಗಿ ಹಿಡಿದು ಅವರಿಗೆ ಹೊಡಿಬ್ಯಾಡ್ರಿ ಅಂತ ನಾವೆಲ್ಲ ಆಟೋ ಕಲ್ ಕಲ್ ತಗೊಂಡು ಅವರು ಎತ್ತಕತ್ತ ಮಾಡಿ.
ಏನಾದರೂ ಕೇಸ್ ಕೊಟ್ಟಿದ್ರಾ?
ಇಲ್ಲ ಸರ್, ಇಲ್ಲ ಸರ್, ನಾವು ಕೇಸ್ ಏನು ಮಾಡಿಲ್ಲ ಸರ್.
ಅಲ್ಲ, ಏನ್ ಹೇಳ್ರಿ ಹೇಳ
ಆಯ್ತು ಮೇಡಮ್. ನಿಮ್ಮ ಹೆಸರೇನಮ್ಮ?
ನಾಗಮ್ಮ ಸರ್, ಟಿ ಜಿ ನಾಗಮ್ಮ.
ಅಲ್ಲ ಸರ್, ಸಬ್ ಇನ್ಸ್ಪೆಕ್ಟರ್.
ಸಮಸ್ಯೆ ನಮ್ಮ ಹೆಸರು ನಾಗಮ್ಮ ಅಂತ ಸರ್, ಕೆ ನಾಗಮ್ಮ ಅಂತ.
ನಿಮ್ಮ ಹೆಸರು? ಹಾಂ, ಯಾವ ಊರು?
ಇದು ಹನಸಿನ ಹನಸಿ ಗ್ರಾಮ ಸರ್.
ಅದ್ ಹನಸಿ ಗ್ರಾಮ. ಎಷ್ಟನೇ ವಾರ್ಡಮ್ಮ?
ನಾವು ಎರಡನೇ ವಾರ್ಡ್.
ಎರಡನೇ ವಾರ್ಡ್.
ಇದು ಎರಡು ಮೂರನೇ ವಾರ್ಡಿಗೆ ಸಂಬಂಧಪಟ್ಟಂಥ ಜಾಗ ಸರ್ ಅದು.
ಹಾಂ, ಶೌಚಾಲಯ ಜಾಗ.
ಶೌಚಾಲಯ ಶೌಚಾಲಯ ಜಾಗ ಅದು.
ಹ್ಞೂ ಹ್ಞೂ
ನಾ ಇದು ಸಮಸ್ಯೆ ಏನಂದ್ರೆ ಸರ್, ಈ ಮಳೆಗಾಲ ಹೆಚ್ಚಿಗೆ ಆಗಿ ಅದು ಕಟ್ವಾಡ ಒಂದು ಸೈಡ್ ಬಿದ್ದಿತ್ತು ಸರ್. ಅದು ಬಿದ್ದಿರೋದಕ್ಕೆ ಅಲ್ಲಿ ಆ ಕಡೆ ಈ ಕಡೆ ಜನ ಎಲ್ಲ ಬಂದು ನೋಡೋದಕ್ಕೆ ಅದ್ರಾಗ ಒಂದು ಸ್ವಲ್ಪ ಹೋಗೋದು ಬಿಟ್ಟು ಬೇರೆ ಕಡೆಗೆ ಹೋದರು.
ಹ್ಞೂ ಹ್ಞೂ.
ಇವತ್ತು ಕಟ್ಟಿಸ್ತಾರೆ, ನಾಳೆ ಕಟ್ಟಿಸ್ತಾರೆ ಅಂತ ಪಂಚಾಯ್ತಿ ಲೆಟ್ರ್ ಕೊಟ್ಟು ಕೊಟ್ಟು ಸಾಕಾತು. ನಾನು ತಾಲೂಕು ಪಂಚಾಯ್ತಿ ಅಧ್ಯಕ್ಷ ಆಗಿದ್ದೀನಿ ಸರ್ ಐದು ವರ್ಷ.
ತಾಲೂಕ್ ಪಂಚಾಯತ್ ಹಾಂ.
ಅದಕ್ಕೆ ಹಾಂ T P Nagamma Nagamma Gonibasappa ಅಂತ ಸರ್. ಅವಾಗನೂ ಲೆಟ್ರ್ ಕೊಟ್ಟಿವಿ ಸರ್, ಈಗ ಸಾರಿ ಕೊಟ್ಟಿವಿ, ತಹಸೀಲ್ದಾರಿಗೆ ಕೊಟ್ಟಿವಿ, ಮತ್ತು ಬಳ್ಳಾರಿ ಮೀಟಿಂಗ್ನಲ್ಲಿ ಅಲ್ಲಿನೂ ಕೊಟ್ಟೆ. ಬಳ್ಳಾರಿ ಆಫೀಸ್ಲಿಂದನೂ ಬಂದು ಎಲ್ಲ ಜಾಗ ನೋಡ್ಕೊಂಡು ಹೋದ್ರು. ಕಟ್ವಾಡ ಮಾಡ್ಬೇಕಂದ್ರೆ ಅದು ಯಾರನ್ನ ನಮ್ಮದೇ ಜಾಗ ನಮ್ಮದೇ ಜಾಗ ಅಂತ ಇದೇ ಸಮಸ್ಯೆಯಲ್ಲಿ ಅದು ನಂಗೆ ನಿಂದಿರ್ಸ್ಯಾರ ಸರ್. ಈಗ ಹ್ಞೂ ನಿಂದಿರ್ಸ್ಯಾರ. ಈಗ ಅನುದಾನ ಬಂದದ ಸರ್, ಅನುದಾನ ಬಂದತಿ ಕಟ್ ಪಂಚಾಯತಿ ಅದೇ ಜಾಗಕ್ಕೋಸ್ಕರ ನಾನು ಎಷ್ಟು ಲೆಟ್ರ್ ಮಾಡೀನಿ ಸರ್, ಇಲ್ಲ ನಂಗಿಲ್ಲ.
ಪಂಚಾಯ್ತಿಯಿಂದ. ಅದೇ ಜಾಗಕ್ಕೋಸ್ಕರ.
ಮಾಡಿದ್ರು ಅವರು ಪಟ್ಟ ಜಾಗ ಏನು ಬರಂಗಿಲ್ಲ ಸರ್. ಇದು ಶೌಚಾಲಯದ ಅಂತಲೇ ಬರ್ತದೆ ಸರ್ ಪಾಣಿಯಲ್ಲಿ. ఏ ಸಲ ನಾನು ತೆಗ್ಸಿದ್ರು ಕೂಡ ಇದರಲ್ಲಿ ನಾನು ಪಿ ಪಿಯಲ್ಲಿ ಇದ್ದಾಗ ಅದು ಇದು ಪಂಚಾಯತಿ ಜಾಗನ ಇದು ಏನು ಶೌಚಾಲಯದ ಅಂತಲೇ ಬರ್ತದೆ ಸರ್, ಅವ್ರ ಹೆಸರು ಬರಂಗಿಲ್ಲ.
ಯಾವ್ದು ಯು ಜಿ ಡಿಗಳು?
ಯುಜಡಿಗಳು.
ಯು ಜಿ ಡಿ ಮಾಡಿ ಕೇಳಕ್ಕೆ ಏನಿಲ್ಲ.
ಏನಿಲ್ಲ, ನಮಗೆ ನೆಲ ಇಲ್ಲ. ಬಂಡಿ ಒಂದು ಇನ್ನೂರು ಮನೆಗೆ ಬಂಡಿ ಬಿದ್ದ್ಬಿಟ್ಟದ. ನಾವು ಬಂಡಿ ಮೇಲೆ ಮನೆಗಳು ನಮ್ಮ ಮೂರನೇ ವಾರ್ಡ್ನ್ಯಾಗ ಬಂಡಿ ಮೇಲೆ ಮನೆ ಅದಾವ ನಮಗೆ. ನಮಗೆ ಶೌಚಾಲಯ ಬೀಳೋದಿಲ್ಲ. ಅವ್ರಿಗೆ ಹೇಳ್ಕಂತಲೇ ಹೇಳ್ಕಂತಲೇ ಹಂಗ ಆರು ತಿಂಗಳು ಒಟ್ಟು ಮೂರು ತಿಂಗಳು ಒಟ್ಟು ಪಂಚಾಯತಿ ಬರೋದು, ಲೆಟ್ರ್ ಕೊಡೋದು, ಮಾಡಿಕೊಟ್ರಿ ಸರ್. ಅದು ಯಾರು ಊರಕ್ಕೆ ಬರ್ತಾರೆ ಕೈ ಮುಖಂದು ಓಟ್ ಕೇಳಕ್ಕೆ ಅವ್ರಿಗೆಲ್ಲರನ್ನೂ ಕೇಳೋದು, ಶೌಚಾಲಯ ಮಾಡಿಕೊಟ್ರಿ, ಶೌಚಾಲಯ ಮಾಡಿಕೊಟ್ರಿ, ಹ್ಞೂ ಮಾಡ್ತೀವಮ್ಮ, ಹ್ಞೂ ಮಾಡ್ತೀವಂದ್ರೆ ಈಗ ಒಂದು ಹತ್ತು ವರ್ಷದ ಕೆಳಗೊಂದು ಮಾಡಿದ್ರು ಸರ್.
ಸಾರ್ವಜನಿಕ ಶೌಚಾಲಯ.
ಸಾರ್ವಜನಿಕ ಶೌಚಾಲಯ ಅದು. ಅವರು ಬರ್ತಿದ್ರು, ನಾವು ಇಡೀ ಊರಂದ್ರೆ ಎಲ್ಲರದಲ್ಲ ಸರ್ ಅದು, ಸಾರ್ವಜನಿಕ ಕುಂದಿರ್ತಿದ್ರು. ಈಗ ಇಲ್ಲ ನಮಗೆ.
ಎಲ್ಲಾ ಜಾತಿ ಜನಾಂಗದವರು ಅದೇ
ಅದೇ ಅದೇ ಶೌಚಾಲಯಕ್ಕೆ ಹೋಗೋದು.
ಹೋಗ್ಬೇಕು.
ಹೋಗ್ಬೇಕು. ಬಂಡಿ ಮೇಲೆ ಮನೆ ಇದ್ದಾರು ಇವಾಗ ಕಟ್ಸ್ಕೊಂಡ್ರಂತೂ ಮಂತ್ಯಾಗ ಹೋಗಾರ, ನಾವ್ ಇಲ್ದಾರ ಎಲ್ಲಿ ಹೋಗೋಣ? ಅದಕ್ಕೆ ಇವ್ರು ಈಗ ಒಂದು ಹತ್ತು ವರ್ಷದ ಮುಂದೆ ಎಲ್ಲಿ ಮಾಡಿದ್ರು ಸಾರ್, ಒಡ್ಡಿಂತ ಒಂದ್ ಮಾಡಿದ್ರು, ಕೆರೆ ಏರಿಂದ ಒಂದ್ ಮಾಡಿದ್ರು, ಕೆರೆ ಕೆರೆ ಅಂಗಳದಾಗ ಒಂದ್ ಮಾಡಿದ್ರು ಸರ್. ಎಲ್ಲಿ ಹೋಗಕ್ಕಾಗತ್ತೆ ಸರ್? ನಮ್ಮಂತ ಮುದಿಯರು ಮನ್ಯಾಗ ಮಕ್ಕಳು ಬಾಣಿತನ ಆದವರು, ಸ್ವಸ್ತ್ರ ಬಾಣಿತನ ಆದವರು, ಮಕ್ಕಳು ನಾವು ವಯಸ್ಸು ಹೋದವ್ರು ಎಲ್ಲಿಗೆ ಹೋಗ್ಬೇಕು? ಅಲ್ಲಿಗೆ ಹೋಗಕ್ಕೆ ದೂರ ನಮಗೆ ಬೇಡ ಅಂದು ಇದೇ ಶೌಚಾಲಯ ಮಾಡಿಕೊಡ್ರಿ ಅನ್ನೋದು ಬಂದು ಇವ್ರನ್ನ ಕೇಳೋದು.
ಅಂದ್ರೆ ದೂರ ಆಗ್ತತಿ.
ಊರಕ್ಕೆ ಯಾರನ್ನ ಓಟ್ ಕೇಳ್ಕೊಂತ ಬಂದ್ರೆ ಅವ್ರಿಗೆಲ್ಲ ಕೈ ಮುಗಿಯೋದು.
ಅದು ಅದು ಗ್ರಾಮನತ್ತ ಜಾಗನ ಯಾರ್ದು?
ನಮ್ಮದು ಗ್ರಾಮನತ್ತ ಜಾಗ ಜಾಗ ಸರ್.
ಒಟ್ಟು ಸಾರ್ವಜನಿಕ
ಹಾಗೆ ಜಾಗ ಅದು ನೂರು ವರ್ಷ ಬಿಸಿಲು.
ಯಾಕೆ ಕಟ್ತಾ ಇಲ್ಲಮ್ಮ? ಯಾಕೆ ಕಟ್ತಾ ಇಲ್ಲ?
ಅವ್ರು ಯಾಕೆ ಕಟ್ತಾರಂದ್ರ ಅವ್ರಿಗೆ ಗೊತ್ತು ಸರ್. ಅದು ಯಾಕೆ ಕಟ್ಕೊಡ್ಬಲ್ರು, ಅವ್ರಿಗೆ ಯಾರು ಅಡ್ಡಾಗ್ಯಾರ ನಮ್ಗೇನ್ ಗೊತ್ತು. ನಾವ್ ಹಂಗ ಬರೋದು ಹೋಗೋದು ಬರೋದು ಹೋಗೋದು.
ಮೊನ್ನೆ ಎಮ್ ಎಲ್ ಆರ್ ಭೇಟಿ ಆದ್ರಲ್ಲ?
ಎಮ್ ಎಲ್ ಆರ್ ಭೇಟಿ ಮಾಡಿದ್ವಿ.
ಹ್ಮ್ ಯಾರು ಎಮ್ ಎಲ್ ಎ ಹೆಸರೇನು?
ಏನ್ ನಾಗರಾಜ್?
ಏನ್ ಹೇಳಿದ್ರಮ್ಮ? ಭರವಸೆ ಏನ್ ಹೇಳಿದ್ರು?
ಹೋದ್ವಿ. ಓದಿಂದ ಅವ್ರು ಏನಂದ್ರು, ಬರ್ತೀವಮ್ಮ, ನಾವು ಬಂದು ನಾಳೆ ಬರ್ತೀವಿ ನಿಮ್ಮ ಪ್ಲಾಟ್ಗೆ ಬಂದು ನಿಮಗೆ ನಮ್ಮದಿಂತ ಕೆಲಸ ಐತಿ, ಎಂಟು ದಿನದ ಬಂದು ನಿಮಗೆ ಪ್ಲಾಟ್ ನೋಡಿ ನಿಮಗೆ ಅದನ್ನ ಶೌಚಾಲಯ ಮಾಡಿಕೊಟ್ಟು ಬರ್ತೀವಿ. ನೀವು ನನಗೆ ತಾಯಿ ಅಂದ್ರೆ ಇದ್ದಂಗ ನಮ್ಮ ತಲೆ ಮೇಲೆ ಕೈ ಇಟ್ಟು ಆಣಿ ಮಾಡ್ಯಾರ.
ಎಷ್ಟು ದಿನ ಆಯ್ತು ಹೋಗಿ ಬಂದು?
ನಿನ್ಗೆ ಎಂಟು ದಿನ ಆಯ್ತು.
ಎಂಟು ದಿನ ಆಯ್ತು. ಹಾ, ಏನ್ ಬಂದಿಲ್ಲ? ನೀವು ಏನಾದ್ರು ಫೋನ್ ಮಾಡಿದ್ರ?
ನಮಗೆ ಗೊತ್ತಿಲ್ಲ ಸರ್ ಅವ್ರ ಫೋನ್. ನಮಗೆ ಅವ್ರ ಫೋನ್ ಗೊತ್ತಿಲ್ಲ ಸರ್.
ಅವ್ರು ಹೇಳಿರೋ ಭರವಸೆ ದಿನಕ್ಕೂ ಬಂದಿಲ್ಲ.
ಬಂದಿಲ್ಲ. ಅದಕ್ಕ ಮೊನ್ನೆ ನಮ್ಮ ಅಧ್ಯಕ್ಷರು ಅದಾರಲ್ಲ ಸರ್, ಪಂಚಾಯತಿ ಅಧ್ಯಕ್ಷರಿಗೆ ಬಂದು ಹೇಳಿದ್ವಿ. ಅವ್ರು ಅಲ್ಲಿಗೆ ಒಂದಿಟ್ಟು ಉಸುಗು ಆ, ಇವು ಮೆಟ್ರಸ್ ಅಂತಾರಲ್ಲ ಸರ್, ಅದನ್ನ ನೇರ್ಸಕ್ ಹೋಗಿದ್ರು. ಅವ್ರು ಅಡ್ಡ ಬಂದು ನಾ ಹೊಡೆದಾಡ್ಬಿಟ್ಟಾರ ಸರ್.
ಯಾರ್ಯಾರು ಹೊಡ್ದಾಡ್ಯಾರ?
ಅವರು ನಾವು ಮುಸ್ಲಿಮ್ಸ್ ನಾವು.
ಇಲ್ಲ ಸರ್,
ಹ್ಮ್, ಹೊಡ್ದಾಡಿ
ಅವ್ರೇ ಅಧ್ಯಕ್ಷರು ಕೊಳ್ಪಟ್ಟಿ
ಅಧ್ಯಕ್ಷರ ಒಂದು ಹುಡುಗಿ ಕೊಳ್ಪಟ್ಟು ಹಿಡ್ದಾರ ಸರ್. ಅದು ಬಿಡಿ ಐದು ಸಾವಿರ ನಮ್ಮ ಹುಡುಗಿಲ್ಲ ಊರಾಗ. ಅವ್ರು ಹಂಗಾಗಿದ್ದ ಪೊಲೀಸ್ ಕಂಪ್ಲೀಟ್ ಹೋಗಿದ್ವಿ ಸರ್. ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಹೇಳಿ ಕಳ್ಸಿದ್ರು, ನೀವು ನಿಮ್ಮ ಪಂಚಾಯತಿ ಬಿಟ್ಟು ಮುಂದಕ್ಕೆ ಹೋಗ್ಬೇಡ್ರಮ್ಮ, ನಿಮ್ಮ ಊರಾಗ ಏನು ಎಲ್ಲರೂ ಸತ್ತೋಗಿಲ್ಲ ಗಂಡು ಮಕ್ಕಳು, ಆ ಗಂಡು ಮಕ್ಳಿಂದಲೇ ಪಂಚಾಯತಿ ಆಗತ್ತೆ ನಿಮ್ಮದು. ಒಬ್ರ ನಿಮ್ಮಿಂದ ಬಂದಾರ ಏನು ಬಂದಲ್ಲ, ನೀವು ಒಂದ ಬಂದಿರಿ ಹೆಣ್ಮಕ್ಳು, ಯಾಕಂದ್ರೆ ನಿಮಗೆ ಕಷ್ಟ ಅಲ್ಲ. ಅವ್ರ ಮನೆ ಹೆಣ್ಮಕ್ಳು ಆದ್ರೆ ಕಳಿಸ್ತಾರೆ ಏನು ಸರ್ ಹೊರಗಡೆ? ನಾವು ಹೊರಗಡೆ ಹೋಗ್ಕು ಪಟ್ಟದ ಕಣ್ಗಳಕ್ಕ ಎದ್ರ ಬದ್ರ ಕುಂದಿರ್ತೀವಿ ಹೆಣ್ಮಕ್ಳು ಗಂಡ್ಮಕ್ಳು. ಮುರೋದೇನು ಸರ್, ವಯಸ್ಸು ಹುಡುಗ್ರು ಬರೇ ಇರೋದು, ಓದೋದು ಸ್ಕೂಲ್ಗೆ ಹೋಗೋದು ರೋಡಿನ ಪಕ್ಕ ಕಾಲೇಜ್ ಹುಡುಗರು, ಸಣ್ಣ ಮಕ್ಕಳು, ನಾವು ಬಾಣಂತಿಯರು ಎಲ್ಲಿಂದ ಹೋಗ್ಬೇಕು?
ಕಾಲೇಜ್ ಹುಡುಗರು,
ಅದಕ್ಕೆ ಅವ್ರು ಏನು ಹೇಳಿದ್ರು, ನಿಮ್ಮ ಪಂಚಾಯತಾಗ ಇರೋದು ಅದು ಕೆಲಸ, ನಿಮ್ಮ ಪಂಚಾಯತ್ ಬೀಗ ಹಾಕ್ರಿ, ಎಲ್ಲರೂ ಅಲ್ಲಿಗೆ ಬರ್ತಾರೆ. ಅವ್ರು ನಮಗೆ ಸಬ್ ಇನ್ಸ್ಪೆಕ್ಟರ್ ಹೇಳಿ ಕಳ್ಸಿದ್ರು. ಅವರ ಪಂಚಾಯತ್ ಇಲ್ಲ, ಗಂಡಸರಿಲ್ಲ ಊರಾಗ, ಎಲ್ಲರೂ ಸತ್ತೋಗ್ಬಿಟ್ಟಾರ. ನೀವು ಬಂದಿರಲ್ಲ, ನಮ್ಮನ್ನ ಜಗ್ಗ ಬೈದ್ ಕಳ್ಸಿದ್ರು.
ಹೆಣ್ಮಕ್ಳು ಬಂದಿರಲ್ಲ.
ಹ್ಞೂ
ಇಲ್ಲಿ ಏನೆಲ್ಲ ಸಮಸ್ಯೆ ಪಂಚಾಯತ್ಯಾಗ ಕೇಳ್ರಿ.
ಆ ದಡ್ಡಿ ಕಟ್ಟಿದ್ರು ಯಾವಾಗ ನಾ ಬಂದಾಗ. ಆವಾಗ ಗೌಡಕಿ ಇದ್ದಿಲ್ಲ, ಶಾನ್ಭಾವ್ಕಿ ಇದ್ದಿಲ್ಲ.
ಅವಾಗ ಎಷ್ಟು ವರ್ಷ ಇತ್ತಮ್ಮ ನಿನಗೆ?
ಗೌಡಕಿ ಇತ್ತು, ಶಾನ್ಭಾವ್ಕಿ ನನಗೆ ಆ, ಅವಾಗ ಎಷ್ಟು ವರ್ಷ ಅಂದ್ರೆ ಆ, ಬರೀ ನನಗೆ ಹದಿನೈದು ವರ್ಷದಾಗ ಮದುವೆ ಮಾಡಿಕೊಟ್ಟಾರ ಈ ಊರಿಗೆ.
ಅಲ್ಲಮ್ಮ, ನಿನಗೆ ಎಷ್ಟು ವರ್ಷ ಇತ್ತು ಅವಾಗ?
ಆ, ಈಗ ಅರವತ್ತು ವರ್ಷ ಆಗೈತೆ ನಾ ಬಂದಿಲ್ಲಿ, ಅರವತ್ತು ವರ್ಷ ಆಗೈತಿ ಇಲ್ಲಿಗೆ ಬಂದು ನಾವು. ಆವಾಗ ದಡ್ಡಿ ರೂಮ್ ಆಗೈತೆ ಅದು. ಈಗ ಅಲ್ಲಿ ದಡ್ಡಿ ರೂಮ್ ಕಟ್ಟಕ್ಕಂದ್ರೆ ಅವರು ಒಬ್ರು ಅಡ್ಡ ಬರ್ತಾರೆ ಅಲ್ಲಿ, ನಾ ಮಾಡ್ಸ್ಕೊಂಡಿವಿ ನಮ್ಮ ಜಾಗ ಅಂತಂದು. ಅದಕ್ಕೆ ಅಲ್ಲಿ ಕೆಲ್ಸ ನಿಲ್ಲಿಸ್ಯಾರ.
ಯಾಕೆ ಯಾಕೆ ಅಡ್ಡ ಬರ್ತಾ ಇದ್ದಾರೆ? ಯಾಕೆ ಅಡ್ಡ ಬರ್ತಾ ಇದ್ದಾರೆ?
ನಮ್ದೈತಿ, ನಮ್ಮ ನಮ್ಮದಾದ ಜಾಗ ಅಂತ. ಅವಾಗ ದಡ್ಡಿ ರೂಮ್ ಕಟ್ಟಿ ಈಗ ಅರವತ್ತು ಎಪ್ಪತ್ತು ವರ್ಷ ಅದು ದಡ್ಡಿ ರೂಮ್ ಕಟ್ಟಿ.
ಬ್ರಿಟಿಷ್ ಕಾಲದ.
ಹ್ಮ್ ಬ್ರಿಟಿಷ್ ಗೌರ್ಮೆಂಟ್ ಅವಾಗ ನಮ್ಮ ನಾವು ಈ ಊರಿಗೆ ಬಂದಾಗ.
ಆ- ಆ- ಅವಾಗ ಆ ಸಂದರ್ಭದಲ್ಲಿ ಶೌಚಾಲಯ ಹೆಣ್ಮಕ್ಳಿಗೆ ಮಾಡ್ಕೊಟ್ಟಾರ.
ಮಾಡ್ಕೊಟ್ಟಾರ ಅಲ್ಲಿ.
ಅವಾಗ್ಲಿಂದನೂ ಈಗಲೂ ನೀವು ಈ ಹಳ್ಳಿಯಲ್ಲಿ ನೀವು ಹೋಗ್ತಾ ಇದ್ದೀರಿ ಮಹಿಳೆಯರಿಗೋಸ್ಕರ.
ಹೋಗ್ತಾ ಇದೀವಿ.
ಮಹಿಳೆಯರಿಗೋಸ್ಕರ.
ಹೋಗ್ತಾ ಇದೀವಿ. ಅದು ಈಗ ಅವರು ನಾ ಮಾಡ್ಸ್ಕೊಂಡಿವಿ ಒಂದು ಬರ್ತಾರ ಅಡ್ಡ.
ನಿಮ್ಮ ಹೆಸರೇನಮ್ಮ?
ಅಂಜಿನಮ್ಮ.
ಯಾವ ಊರು ನಿಮ್ದು?
ಇದೇ ಊರ.
ಯಾವ ಊರು ಇದು? ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಮೂಗಮ್ಮ ಸರ್.
ಹಾ, ಹೇಳಮ್ಮ.
ಮತ್ತೆ ನಮಗೆ ಶೌಚಾಲಯ ಯಾಕೆ ಬೇಕಂದ್ರೆ
ಅಲ್ಲ, ಇವತ್ತು ಇದು ಬೀಗ ಹಾಕಕ್ಕೆ ಕಾರಣ?
ಬೀಗ ಹಾಕಕ್ ಕಾರಣ ಏನಂದ್ರೆ ನಮಗೆ ಊರೆಲ್ಲ ಲೆಟ್ರಿನ್ಗಳು ಮಾಡಂತ ನಮಗೆ ಪಂಚಾಯತಿಯವ್ರು ಹೇಳಿದ್ರು ಸರ್.
ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಸುಮಾರು ನೂರಾರು ಮಹಿಳೆಯರು ಆ, ಒಂದು ವಾರ್ಡಿನ ಸ ಒಂದು ಒಂದು ವಾರ್ಡಿನ ಆ, ಸಮಸ್ಯೆಯಲ್ಲಿ ಇರುವಂತಹ ಒಂದು ಮಹಿಳೆಯರು ಆ ವಾರ್ಡಿನಲ್ಲಿ ಮುಖ್ಯವಾದಂಥ ಸಮಸ್ಯೆ ಮೂಲಭೂತ ಸೌಕರ್ಯಗಳಾದಂಥ ಒಂದು ಒಂದು ಸಮಸ್ಯೆ ಆದಂಥದ್ದು ಒಂದು ಶೌಚಾಲಯ, ಅದು ಹೆಣ್ಣು ಮಕ್ಕಳ ಒಂದು ಸಮಸ್ಯೆಯಾಗಿದೆ.
ಶೌಚಾಲಯ ಸಮಸ್ಯೆನ ಸರ್.
ಇದು ಕಾರಣ ಸುಮಾರು ದಿನಗಳಿಂದ ಆ, ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಂಥ ಪಟ್ಟಣ ಯಾವುದು ಗ್ರಾಮ ಪಂಚಾಯತಿಗೂ ಸಂಬಂಧಪಟ್ಟಂಥ ಶಾಸಕರಿಗೂ ಆ, ಹಾಗೆ ಆ, ಇನ್ನೂ ಮೇಲಧಿಕಾರಿಗಳಿಗೂ ಸಹ ತಿಳಿಸಿದರು. ಯಾವುದೇ ರೀತಿಯಲ್ಲಿ ಶೌಚಾಲಯದ ಒಂದು ಕೊರತೆಯಿಂದ ಶೌಚಾಲಯ ಇವತ್ತು ಅವರಿಗೆ ಸಮಸ್ಯೆ ಆಗಿರೋದ್ರಿಂದ ಆ ಶೌಚಾಲಯಕ್ಕೆ ಹೋಗುವಂಥ ಹೆಣ್ಣುಮಕ್ಕಳಿಗೆ ತುಂಬ ಒಂದು ಆ, ಕಷ್ಟಕರವಾದಂಥ ವಿಷಯವಾಗಿರೋದ್ರಿಂದ ಇವತ್ತು ಗ್ರಾಮ ಪಂಚಾಯತಿಗೆ ಬಂದು ಆ ಒಂದು ಆ, ವಾರ್ಡಿನ ಹೆಣ್ಮಕ್ಳು ಎಲ್ಲರೂ ಬಂದು ಇವತ್ತು ಬೀಗ ಹಾಕಿದ್ದಾರೆ. ಈ ಒಂದು ಬೀಗ ಹಾಕುವ ಉದ್ದೇಶ ಇವತ್ತು ಆ ಆ- ಅದೇ ಆ, ಮಹಿಳೆಯರಿಂದ ನಾವು ಇವತ್ತು ಕೇಳಿ ತಿಳಿಯೋಣ. ಅಮ್ಮ, ಏನಮ್ಮ ನಿಮ್ಮ ಸಮಸ್ಯೆ ಇವತ್ತು? ಯಾಕೆ ಯಾಕೋಸ್ಕರ ನೀವು ಬೀಗ ಹಾಕಿದಿರಿ?
ಅದಕ್ಕೋಸ್ಕರ ಅಂತ ಮಕ್ಕಳು ಮುದಿಯರಿಗೆ ದಡ್ಡಿಗೆ ಹೋಗಕ ಎಲ್ಲಿ ಬೈಲಿಲ್ಲ. ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ಏಕು ಕುಂದ್ರಕು.